Kumta ತಾಲೂಕಿನ ಅಘನಾಶಿನಿಯ ಸಂಗಮದಲ್ಲಿ ಗಂಗಾ ಅಂಬಿಗ ಯುವಕರ ಬಳಗದಿಂದ ಸಂಭ್ರಮದ ಗಂಗಾ ಅಷ್ಟಮಿಯ ಪೂಜೆಯನ್ನು ಸಂಭ್ರಮದಿಂದ ನೆರವೇರಿಸಲಾಯಿತು. ಅಘನಾಶಿನಿಯು ಕೇವಲ ನದಿಯಲ್ಲ, ಅದು ನಮ್ಮೆಲ್ಲರ ತಾಯಿಯಾಗಿದ್ದು ಪ್ರತಿಯೊಂದು ಕುಟುಂಬವು ತಾಯಿ ಅಘನಾಶಿನಿಯ ಮಡಿಲಲ್ಲೇ ಬದುಕನ್ನ ಕಟ್ಟಿಕೊಂಡವರು. ಅಘನಾಶಿನಿ ಇಲ್ಲದೆ ಬದುಕನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ತಾಯಿ ತನ್ನ ಮಕ್ಕಳನ್ನು ಲಾಲನೆ ಪಾಲನೆ ಮಾಡಿದ ಹಾಗೆ ಸ್ವಾರ್ಥಿಗಳಾದ ನಾವು ಅಘನಾಶಿನಿಯ ಒಡಲಿಗೆ ಕೈ ಹಾಕಿ ಬಗೆದರೂ ಆ ಎಲ್ಲ ನೋವುಗಳನ್ನು ಅನುಭವಿಸಿ ತಾಯಿಯಾಗಿ ನಮ್ಮನ್ನು ಸಲಹುತ್ತಿದ್ದಾಳೆ. ಸ್ವಾರ್ಥಿಗಳ ಹೊರತಾಗಿ ಒಂದಿಷ್ಟು ಮುಗ್ಧರು ಅಘನಾಶಿನಿ ಜೊತೆಗೆ ಪ್ರತಿದಿನವನ್ನು ಆರಂಭಿಸುವ ನೂರಾರು ಕುಟುಂಬದವರು ಒಂದಲ್ಲ ಒಂದು ರೀತಿಯಲ್ಲಿ ಅಘನಾಶಿನಿಯೇ ನಮ್ಮೆಲ್ಲರ ತಾಯಿ ಎಂದು ಕೂಗಿ ಹೇಳುತ್ತಾರೆ. ಹಾಗಾಗಿ ಗಂಗಾ ಅಷ್ಟಮಿಯ ದಿನದಂದು ಊರಿನವರನ್ನೆಲ್ಲ ಅಘನಾಶಿನಿ ಸಂಗಮದಲ್ಲಿ ಸಂಘಟಿಸಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಬಾಗಿನ ನೀಡಿ ದೀಪ ಬಿಡುವ ಭಾಗ್ಯವನ್ನ ಶ್ರೀ ಗಂಗಾ ಅಂಬಿಗ ಬಳಗದವರು ಕಲ್ಪಿಸಿಕೊಟ್ಟರು. ಈ ಪುಣ್ಯ ಕಾರ್ಯದಲ್ಲಿ ಅಂಬಿಗ ಸಮಾಜ ಬಾಂಧವರ ಜೊತೆಗೆ ಊರಿನ ಎಲ್ಲ ಸಮಾಜದವರು ಹಾಜರಿದ್ದು ಅಘನಾಶಿನಿ ತಾಯಿಗೆ ಬಾಗಿನ ಅರ್ಪಣೆ ಮಾಡಿ ನೂರಾರು ದೀಪವನ್ನು ಶ್ರದ್ಧಾ ಭಕ್ತಿಯಿಂದ ಹಚ್ಚಿ ನದಿಯಲ್ಲಿ ತೇಲಿ ಬಿಡುವ ಮೂಲಕ ಧನ್ಯರಾದರು. ಮಹಿಳೆಯರು ಅರಿಶಿನ ಕುಂಕುಮ ನೀಡುವುದರ ಮೂಲಕ ಸಂಸ್ಕೃತಿಯ ಶ್ರೇಷ್ಠತೆಯನ್ನ ಎತ್ತಿ ಹಿಡಿದರು. ಅನೇಕ ಪಾಲಕರು ಮಕ್ಕಳನ್ನು ಈ ಕಾರ್ಯಕ್ರಮಕ್ಕೆ ಕರೆತಂದು ತಾಯಿ ಅಘನಾಶಿನಿ ನಮ್ಮ ಜೀವನದಿ ಎನ್ನುವುದನ್ನು ಮನವರಿಕೆ ಮಾಡಿಸಿ ನದಿಗಳೊಂದಿಗೆ ನಮ್ಮ ಭಾವನಾತ್ಮಕ ಬಂಧವನ್ನು ಮೌಲ್ಯಯುತವಾಗಿ ತಿಳಿಸಿದರು. ಅಘನಾಶಿನಿಯ ಅಂಬಿಗ ಸಮಾಜದ ಯುವಕರು ಸಂಸ್ಕೃತಿ ಉಳಿಸಿ ಬೆಳೆಸುವ ಈ ಶ್ರೇಷ್ಠ ಕಾರ್ಯ ಅನುಕರಣೀಯ. ಸಂಘಟಕರ ಸಂಭ್ರಮಕ್ಕೆ ದಿನಕ್ಕೆ ಕರಾವಳಿ ಪೊಲೀಸ್ ಇಲಾಖೆಯು ಸಾಕ್ಷಿಯಾಯಿತು. ವಿಶ್ವ ಹರಿಕಂತ್ರ, Nudisiri news, Kumta.